ಯಾವ ಊರಣ್ಣ?
ವಿರುಪಾಪುರ.
ವಿರುಪಾಪುರ. ಹೆಸರು ಹೇಳು.
ವೀರಪ್ಪ ಅಂತ.
ವೀರಪ್ಪ. ಇವ್ರ ಹೆಸರು?
ಸಂಗೀತ.
ಸಂಗೀತ. ಏನಾಗಿತ್ತು?
ಕೈ ಕಾಲು ನೋವು ಎಲ್ಲ ಇದ್ದವು. ಇಲ್ಲಿ ಬಂದು ಹೋದಾಗಿಂದ ಸ್ವಲ್ಪ ಉತ್ತಮ ಆಗೈತೆ. ಇನ್ನೊಂದು ಸ್ವಲ್ಪ ಐತೆ.
ನಡ್ಕ ಹೇಳಮ್ಮ.
ನನಗೆ ಕೈ ಕಾಲು ನೋವು ಫುಲ್ಲು ಇದ್ದು, ಒಟ್ಟ ನಡೆಯಕ್ಕೆ ಬರ್ತಿದ್ದಿಲ್ಲ, ಕೂಡಕ್ಕೆ ಬರ್ತಿದ್ದಿಲ್ಲ. ಬಂತಂದ್ರೆ ಯಾರನ್ನ ಕರ್ಕೊಂಬರ್ಬೇಕು ಜೊತೆಗೆ. ಒಟ್ಟೆ ಇಬ್ಬರನ್ನ ಮೂವರು ಬೇಕು ನನ್ನ ಜೊತೆಗೆ, ಅಷ್ಟು ನೋವು ಇದ್ದು. ಇಲ್ಲಿ ಬಂದಿಂದ ತಾತನ ಹತ್ರ, Abbasali ತಾತನ ಹತ್ರ ಬಂದಲ್ಲಿದ್ದ ಸ್ವಲ್ಪ ಉತ್ತಮ ಆಗಿದೆ. ಇವಾಗ ಪೂರ್ತಿ ಉತ್ತಮ ಆಗಿದೆ. ಹಂಗಾಗಿ ಊಟ ಮಾಡಿಸ್ತೀವಿ ಅಂತ ಅನ್ಕೊಂಡಿದ್ವಿ. ಇವತ್ತು ಬಂದು ಪ್ರಸಾದ ಮಾಡಿಸ್ತೀವಿ.
ಹಾಂ, ಭಕ್ತರಿಗೆ ಪ್ರಸಾದ ಕೊಡ್ತಾರಮ್ಮ?
ಭಕ್ತರಿಗೆ ಪ್ರಸಾದ.
ಹಾಂ, ಅಪ್ಪ ಹೇಳಿದ್ನ, ನೀವು ಅನ್ಕೊಂಡಿದ್ರಿ?
ಇಲ್ಲ, ನಾವು ಅನ್ಕೊಂತೀವಿ.
ನೀವು ಅನ್ಕೊಂಡಿದ್ರಾ?
ನನಗೆ ಆರಾಮಾದ್ರೆ ಇಲ್ಲಿ ಮಾಡಿಸ್ತೀವಿ ಅಂತ ಅನ್ಕೊಂತೀವಿ.
ಹಾಂ ಹಾಂ ಇವಾಗ ಆರಾಮಾಗೈತಮ್ಮ?
ಹಾಂ, ಆರಾಮ.
ನಡಕ್ಕೆ ಬರ್ತಿದ್ದಿಲ್ಲ?
ಅವ್ರು ನಡೆಯಕ್ಕೆ ಬರ್ತಿದ್ದಿಲ್ಲ, ಕೂಡಕ್ಕೆ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ ಡಾಕ್ಟ್ರು ತೋರಿಸಿದ್ದಿಲ್ಲ?
ಆಸ್ಪತ್ರೆ ಎಲ್ಲ ಹೋಗಿದ್ವಿ, ಬೆಂಗಳೂರು, ಧಾರವಾಡ ಎಲ್ಲ, ಹುಬ್ಳಿ.
ಏನು ಹೇಳಿದ್ರು?
ಕೊಪ್ಪಳ, ಸಂಧಿವಾತ ಅಂತ ಹೇಳಿ.
ಹ್ಞೂ ಹ್ಞೂ ಕಾಲು ಬರ್ತಾವಿಲ್ಲ ಅಂತ ಹೇಳಿದ್ರಿಲ್ಲ ಡಾಕ್ಟ್ರು?
ಹಾಂ, ಡಾಕ್ಟ್ರು ಕಡಿಮೆ ಆಗುತ್ತಂತ ಹೇಳಿದ್ರು, ಬಟ್ ಕಡಿಮೆ ಆಗಿದ್ದಿಲ್ಲ. ಇಲ್ಲಿ ಬಂದಿಂದ ತಾತ ಹೇಳಿದ, 11 ವಾರ ಬಿಡ್ಲಾರ್ದಂಗ ಬಂದು ನಾವು ಇದು ಮಾಡಿದ್ವಿ. ಇಲ್ಲಿ ಬಂದಿಂದ ಆರಾಮಾಗಿದೆ.
ಆರಾಮಾಯ್ತು. ಇವಾಗ ಏನು ತೊಂದರೆ ಇಲ್ಲ?
ಇವಾಗ ಏನಿಲ್ಲ.
ಹಾಂ ಹಾಂ ಆಯ್ತಮ್ಮ, ಅಪ್ಪ ಒಳ್ಳೇದು ಮಾಡ್ತಾನ. ಬೇಸ ನಡ್ಕರಿ, ಬಿಡಬೇಡ್ರಿ. ಅದು ಬಟ್ಟೆ ಬಟ್ಟೆ ತೆಗ ನೋಡಿತ್ತಾಗ ಬಸವ. ಏ తీగ ఉండాల మరి సేవ చేస్తా.
సొంతగా.
ಬೇರೆ.